ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು N D P S raid ಮಾಡಿದ್ದೇವೆ ನಾವು. ಒಂದು ಮನೆಯಲ್ಲಿ ಸುದೇಶ್ ಮತ್ತು ವಿಕಾಸ್ ಅಂತ ಅಣ್ಣ ತಮ್ಮಂದಿರು ಇಬ್ಬರು ಈ cough syrup and nitrazepam tablets prescription ಇಲ್ಲದೆ ಮಾರುವುದು, ದೊಡ್ಡ ಮಟ್ಟದಲ್ಲಿ ಮಾರುವುದನ್ನು ನಮ್ಮ ಪೊಲೀಸರು ಪತ್ತೆ ಹಚ್ಚಿ ನಿನ್ನೆ ರೈಡ್ ಮಾಡಿ ಅವರಿಬ್ಬರನ್ನ ವಶಕ್ಕೆ ಪಡೆದಿದ್ದಾರೆ. ಒಟ್ಟು sixty four cough syrup bottles ಮನೆಯಲ್ಲಿ ಸೀಸ್ ಮಾಡಿದ್ದಾರೆ. Plus around four thousand five hundred tablets. ಈ ಟ್ಯಾಬ್ಲೆಟ್ಸ್ ಪೇಯ್ನ್ ಕಿಲ್ಲರ್ಸ್ ಆ್ಯಂಡ್ ಸೆಡಿಟಿವ್ಸ್ಗೆ ಯೂಸ್ ಮಾಡ್ತಾರೆ. ಅದನ್ನು ನಾರ್ಕೋಟಿಕ್ಸ್ ಆಗಿ ಯೂಸ್ ಮಾಡುವುದನ್ನು ನಮ್ಮ ಗಮನಕ್ಕೆ ಬಂದಿದೆ, ಮಾರುವುದನ್ನು ನಮ್ಮ ಗಮನಕ್ಕೆ ಬಂದಿದೆ. ಸೊ ಸೀಸ್ ಮಾಡಿ ಕೇಸ್ ಬುಕ್ ಮಾಡಿ ಅವರನ್ನು ದಸ್ತಗಿರಿ ಮಾಡಿ ಜೆ ಸಿಗೆ ಒಪ್ಪಿಸಲಾಗಿದೆ. ಈ ಇಬ್ಬರ ಆರೋಪಿಗಳ ಮೇಲೆ ಈ ಹಿಂದೆ ಕೂಡ ಮಾರ್ಕೆಟ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ, ನಮ್ಮ ಸಿಟಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಸುದೇಶ್ ಮೇಲೆ ಮೂರು N D P S S cases ಆಗಿದ್ದಾವೆ. ಅದೇ ರೀತಿ ವಿಕಾಸ್ ಮೇಲೆ ಎರಡು N D P S cases ದಾಖಲೆ ಆಗಿದ್ದಾವೆ. ಸೊ ಇಬ್ಬರು ಕೂಡ ಹ್ಯಾಬಿಚುವಲ್ ಅಂತ ನಾವು ಗುರುತಿಸಿದ್ದೇವೆ. ಮಂಗರವಾಡಿ ಸೇರಿದ್ದ ಇವರು ಅಲ್ಲಿಂದ ಈ type of cough syrups and ಟ್ಯಾಬ್ಲೆಟ್ಸನ್ನು ಮಾರಿ ಸುಮಾರು ಹುಡುಗರನ್ನು ಹಾಳು ಮಾಡ್ತಾ ಇದ್ದಾರೆ ಅನ್ನೋ ಮಾಹಿತಿ ನಮಗೆ ಬಂದಿದೆ. ಇವರಿಗೆ ಕಾನೂನು ಕ್ರಮ ಅಡಿಯಲ್ಲಿ ಸರಿಯಾದ ಕ್ರಮವನ್ನು ಜರುಗಿಸಲಾಗುವುದು ಇವರ ಮೇಲೆ. ಅದೇ ರೀತಿ ಇಂಥವರು ಸಿಟಿಯಲ್ಲಿ ಎಷ್ಟು ಜನರಿದ್ದಾರೆ ಅವರೆಲ್ಲರಿಗೂ ಕೂಡ ಎಚ್ಚರಿಕೆ ನೀಡ್ತಾ ಇದ್ದೇವೆ. ಅಮಾಯಕ ಹುಡುಗರನ್ನು, ಕಾಲೇಜಿಗೆ ಹೋಗುವ ಹುಡುಗರನ್ನು, ಸ್ಕೂಲಿಗೆ ಹೋಗುವ ಹುಡುಗರನ್ನು ಹಾಳು ಮಾಡಿ ಈ ನಶೆ ಪದಾರ್ಥಗಳನ್ನು ಮಾರುವ ಎಲ್ಲ ಡ್ರಗ್ ಪೆಡ್ಲರ್ಗಳಿಗೂ ಎಚ್ಚರಿಕೆ ನೀಡ್ತಾ ಇದ್ದೇವೆ. ಇಂಜಿನಿಯರಿಂಗ್ ಹೋಗುವ ಹುಡುಗರನ್ನು, ಪಿ ಯು ಸಿ ಹುಡುಗರನ್ನು, ಸ್ಕೂಲ್ ಹುಡುಗರನ್ನು ಗುರಿಯಾಗಿಸ್ಕೊಂಡು ಈ ನಾರ್ಕೋಟಿಕ್ಸ್ ಪದಾರ್ಥಗಳನ್ನು ಅವರಿಗೆ ರೂಢಿ ಮಾಡಿಸಿ ಅವರ ಕೆರಿಯರ್ನ ಹಾಳು ಮಾಡ್ತಿರುವ ಈ ಡ್ರಗ್ ಪೆಡ್ಲರ್ಗೆ ಎಲ್ಲರಿಗೂ ಕೂಡ ನಾವು ಎಚ್ಚರಿಕೆ ನೀಡ್ತಾ ಇದ್ದೇವೆ. ಅವರೆಲ್ಲರೂ ಕೂಡ ನಾವು ಬೀದರಿಂದ ಗಡಿಪಾರ ಮಾಡಿ ಗೂಂಡಾ ಕಾಯ್ದೆಯನ್ನು ಅವರ ಮೇಲೆ ಹಾಕಲಾಗುವುದಂತ ಎಚ್ಚರಿಕೆ ನೀಡ್ತಾ ಇದ್ದೇವೆ.
ಯಾವ ಏರಿಯಾದಲ್ಲಿ?
ಮಂಗರವಾಡಿ ಏರಿಯಾ, ಮಂಗರವಾಡಿ
ಮಂಗರವಾಡಿ. ಅದೇ ಸರ್, ಸಾರ್ವಜನಿಕ ಪ- ಜನರನ್ನ ಟಾರ್ಗೆಟ್ ಮಾಡ್ತಾರೆ ಸರ್? ಸ್ಕೂಲ್ ಸ್ಕೂಲು ಕಾಲೇಜು ವಿದ್ಯಾರ್ಥಿಗಳು ಸರ್.
ಮೇನ್ಲಿ ಹುಡುಗರನ್ನು, ವಿದ್ಯಾರ್ಥಿಗಳನ್ನು, ಹುಡುಗರನ್ನು.
ಸರ್, ಹಿಂದೆ ಕೂಡ ಮಂಗಲವಾಡಿ ಏರಿಯಾದಲ್ಲೇ ಪತ್ತೆ ಆಗಿತ್ತು ಲಾಸ್ಟ್ ಟೈಮ್.
ಹೌದು, ಕರೆಕ್ಟ್.
ಯಾಕೆ ಸರ್ ಅದೇ ಒಂದು ಏರಿಯಾ ಇದಾಗ್ತಾ ಇದೆ ಇಲ್ಲಿ?
ಆ ಏರಿಯಾ ಅವರು ಒಬ್ಬರಿಬ್ಬರು ಇದನ್ನೇ ವೃತ್ತಿಯಾಗಿ ಮಾಡಿಕೊಂಡಿದ್ದಾರೆ, ಇದನ್ನೇ ವೃತ್ತಿಯಾಗಿ ಮಾಡಿಕೊಂಡಿದ್ದಾರೆ. ಹೈದರಾಬಾದಿಂದ ಈ ಫಾರ್ಮಾಸ್ಯೂಟಿಕಲ್ ಡ್ರಗ್ಸನ್ನು ವಿತೌಟ್ ಪ್ರಿಸ್ಕ್ರಿಪ್ಷನ್ ದೊಡ್ಡ ಮಟ್ಟದಲ್ಲಿ ತರ್ತಾ ಇದ್ದಾರೆ ಅಂತ ನಮ್ಮ ಗಮನಕ್ಕೆ ಬಂದಿದೆ. ಅವರನ್ನು ಕೂಡ ಅತಿ ಶೀಘ್ರದಲ್ಲೇ ದಸ್ತಗಿರಿ ಮಾಡಲಾಗುವುದು.
ಸೊ ಇವೆಲ್ಲ ಹೈದರಾಬಾದ್ ತರ್ತೀವಿ ಸರ್ ಇವೆಲ್ಲ.
ಶೂರ್, ಹೌದು, ಅದಕ್ಕೆ ಪ್ರಿಪರೇಷನ್ ಮಾಡ್ತಾ ಇದ್ದೇವೆ.
ಮೌಲ್ಯ ಮೌಲ್ಯ.
ಸುಮಾರು ಒಂದು ಲಕ್ಷ ನಲವತ್ತೆಂಟು ಸಾವಿರ ಎಂಟುನೂರ ಎಂಬತ್ತೊಂದು ರೂಪಾಯಿ ಇಬ್ಬರನ್ನ ಆರೋಪಿಗಳನ್ನು ದಸ್ತಗಿರಿ ಮಾಡಿದ್ದೇವೆ.
ಇವರು ಡೈರೆಕ್ಟ್ ಇನ್ವಾಲ್ವ್ಮೆಂಟ್ ಸರ್ ಅಥವಾ ಇವ್ರ ಹಿಂದೆ ಯಾರಾದರೂ ಬ್ಯಾಕ್ ಬೋನ್ ಆಗಿ?
ಇಲ್ಲ ಇಲ್ಲ, ಇವರೇ ಡೈರೆಕ್ಟ್ ಇನ್ವಾಲ್ವ್ಮೆಂಟ್ ಇದ್ದಾರೆ. ಹೈದರಾಬಾದ್ನಿಂದ ಇನ್ನೊಬ್ಬನ ಕಡೆಯಿಂದ ತಂದು ಇಲ್ಲಿ ಮಾರ್ತಾ ಇದ್ದಾರೆ ಅನ್ನೋದು ನಮ್ಮ ಗಮನಕ್ಕೆ ಬಂದಿದೆ. ನಾವು ಇದೇ ರೀತಿ ಕಳೆದ ವಾರದಲ್ಲಿ Gandhiganj plus New Town police station ಲಿಮಿಟ್ಸಲ್ಲಿ ಕೂಡ ಪೊಲೀಸರ ಕಣ್ತಪ್ಪಿಸಿ ಓಡಾಡ್ತಿರುವ ಕೆಲವು ಡ್ರಗ್ ಪೆಡ್ಲರ್ಗಳನ್ನು ಕೂಡ ಅರೆಸ್ಟ್ ಮಾಡಿ ಜೈಲಿಗೆ ಒಪ್ಪಿಸಿದ್ದೇವೆ. ಮುಖ್ಯವಾಗಿ ಇರಾನಿ ಗ್ಯಾಂಗ್, ಇರಾನಿ ಗಲ್ಲಿಯಲ್ಲಿ ಓಡಾಡ್ತಿರುವ ಈ ಅಕ್ಯೂಸ್ಡ್ಗಳನ್ನು ನಾವು ಹಿಡಿದಿದ್ದೇವೆ, ಜೆ ಸಿಗೆ ಒಪ್ಪಿಸಿದ್ದೇವೆ. ಅವರ ಮೇಲೆ ಕೂಡ ಕಠಿಣ ಕ್ರಮ ಜರುಗಿಸ್ತಾ ಇದ್ದೇವೆ. ನಮ್ಮ ಪ್ರಧಾನ ಕಚೇರಿ ಮಾರ್ಗ ನಿರ್ದೇಶನದಂತೆ ಅವರ ಮೇಲೆ ಕೂಡ ನಾವು ಕಠಿಣವಾದಂಥ ಕಾನೂನನ್ನು ಕಾನೂನು ಕ್ರಮ ಜರುಗಿಸಲಾಗುವುದು ಅಂತ ಹೇಳ್ತಾ ಇದ್ದೇನೆ.
ಇಬ್ಬರಲ್ಲ ಸರ್, ಜೆ ಸಿ ಮೂರು.
ಮೂರು ಜನರನ್ನು.
ಈ ಒಳಗೆ
ಅದು ಬೇರೆ ಬಂದ ಇವೇನೋ ಅವು ಟ್ಯಾಬ್ಲೆಟ್ ಅವ ರೀ.
ಮೇಲೆ ಇದ್ದಂಗೆ ಅವು.
कहाँ ईरानी गली? हम्म, वहाँ ईरानी गली गांधी।
ಈ ಕಡೆ ತಿರ್ಸ್ರಿ.
हाँ, बीस साल पहले परमिशन का कंट्रोल करे।
ಹೋಗೇನು ಮುತ್ತಣ.
ಅವರು ಇಲ್ಲೇ ಇದಾರೆ, ಡಿ ಪಿ ಅಲ್ಲಿ. ಪ್ರಾಪರ್ಟಿ ಕೋಟೆ ಹೋಗ್ತದ, ಮಿಕ್ಸ್ ಮಾಡಬೇಡ್ರಿ. ಓಕೆ ಓಕೆ, ಮಾಡ್ಲಿ ಮಾಡಿ ಹಣ ತಗೊಂಬರ್ಬೇಕಾ? ಇದು ಅವ್ರದ್ದು ವ್ಯಾರಂಟಿ ಕಾರ್ಡ್ ಸಹಿತ ಉಳ್ದದ.
ರೇಟ್ ಐತ್ರಿ.
ಕೆಮ್ಮಲ್ಲ. ಹಾಂ.
ಏ, ಆಕ್ಚುಲಿ ಕೆಮ್ಮು ಕಫ ರೀ ಅದು. ನಶೆ ಇದು, ಬಟ್ ಅದು ಕಫ ಇದು.
ಸರ್, ಒಂದು ಬಾಟಲ್ ತಗೊಳ್ಳಿ ಸರ್.
ಇದು ಒನ್ ಸಿಕ್ಸ್ಟಿ ಫೈವ್ ರುಪೀಸ್ ಅಂತ market rate, three hundred fifty one bottle. ಯಾರ ಕಡೆಯಿಂದ ತರ್ತಾ ಇದ್ದೇನೆ ಅಂತ ಹೇಳಿದ್ದಾನೆ?